ಪ್ರಿಯ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ವೈಚಾರಿಕ ಲೇಖನವಾಗಿರ್ತಕ್ಕಂತಹ ಏಳು ದೆವ್ವಗಳ ಕತೆ ಅಂತಕ್ಕಂಥ ಪಠ್ಯವನ್ನು ಕುರಿತು ಇವತ್ತಿನ ಕ್ಲಾಸಲ್ಲಿ ಚರ್ಚೆ ಮಾಡೋಣ. ಈ ಲೇಖನವನ್ನು ಬರೆದಿರ್ತಕ್ಕಂಥದ್ದು ಪ್ರೊಫೆಸರ್ ಬಿ.ವಿ. ವೀರಭದ್ರಪ್ಪ ಅಂತೇಳಿ ನೋಡ್ತೀವಿ. ಮೂಲತಃ ಪ್ರೊಫೆಸರ್ ಬಿ.ವಿ. ವೀರಭದ್ರಪ್ಪ ಅವರು ಘಟ್ಪರ್ತಿ ಭಾಗದವರು, ಅಂದರೆ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಘಟ್ಪರ್ತಿ ಗ್ರಾಮದವರು ಅಂತೇಳಿ ನೋಡ್ತೀವಿ. ಇವರ ಕಾಲ 1935ರಿಂದ 2017. ಇವರು ಅನೇಕ ವೈಚಾರಿಕ ಕೃತಿಗಳನ್ನು ನೀಡಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಭಗವದ್ಗೀತೆ ಒಂದು ವೈಚಾರಿಕ ನೋಟ, ವಾಸ್ತು ಎಷ್ಟು ವಾಸ್ತವ, ಧರ್ಮ ಮತ್ತು ವೈಚಾರಿಕತೆ, ವೇದಗಳಲ್ಲಿ ಜನಸಾಮಾನ್ಯರು ನಾವು ಬಹಳ ಮುಖ್ಯವಾಗಿ ಗಮನಿಸ್ತಕ್ಕಂಥ ಕೃತಿಗಳು. ಆದರೆ ಏಳು ದೆವ್ವಗಳ ಕಥೆಯನ್ನು ಎಲ್ಲಿಂದ ಆರಿಸ್ಕೊಂಡಿರ್ತಕ್ಕಂಥದ್ದು ಅಂತಂದರೆ ಅವರ ವೈಚಾರಿಕ ಪ್ರಬಂಧವಾಗಿರ್ತಕ್ಕಂತಹ ವೇದಾಂತ ರೆಜಿಮೆಂಟ್ ಅಂತಕ್ಕಂಥ ಕೃತಿಯಿಂದ ಈ ಲೇಖನವನ್ನು, ಈ ಪ್ರಬಂಧವನ್ನು ಆರಿಸಿಕೊಳ್ಳಲಾಗಿದೆ. ಈ ವೇದಾಂತ ರೆಜಿಮೆಂಟ್ ಅಂತಕ್ಕಂಥ ವೈಚಾರಿಕ ಪ್ರಬಂಧ ಸಂಕಲನಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿರತಕ್ಕಂಥದ್ದನ್ನು ನಾವಿಲ್ಲಿ ನೆನಪು ಮಾಡ್ಕೋಬೇಕಾಗತ್ತೆ. ಅಷ್ಟೇ ಅಲ್ಲದೆ ಇವರು ದಾವಣಗೆರೆಯ DRM ಕಾಲೇಜಲ್ಲಿ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ ಹಾಗೂ ಪ್ರಾಂಶುಪಾಲರಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಶ್ರೀಯುತರು ಅಜ್ಞಾನ, ಮೂಢನಂಬಿಕೆ, ಅಂಧಶ್ರದ್ಧೆ, ಅಸಂಬದ್ಧವಾಗಿರ್ತಕ್ಕಂಥ ಆಚರಣೆಗಳ ವಿರುದ್ಧ ಮೊದಲಿನಿಂದಲೂ ಕೂಡ ಶ್ರೀಯುತರು ಧ್ವನಿಯನ್ನು ಎತ್ತಿದ್ದಾರೆ. ಲಂಕೇಶ್ ಪತ್ರಿಕೆಯ ಅಂಕಣಕಾರರಾಗಿ ಹಲವಾರು ಕವನಗಳನ್ನು ಆ ಮೂಲಕ ಬರೆದಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಈ ಪಠ್ಯದಲ್ಲಿ ದೆವ್ವಗಳನ್ನು ಕುರಿತು ಮೂಢನಂಬಿಕೆಗಳು ತುಂಬಿರ್ತಕ್ಕಂತಹ ನಮ್ಮ ದೇಶದಲ್ಲಿ ಚಮತ್ಕಾರಗಳನ್ನೇ ಯೋಗಶಕ್ತಿ ಎಂದು ನಂಬಿಸಿ ಹೊಟ್ಟೆ ಒರಿತಕ್ಕಂತಹ, ಜನರನ್ನು ಮೋಸ ಮಾಡ್ತಕ್ಕಂತಹ ಕಪಟಯೋಗಿಗಳೇ ತುಂಬಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ ಈ ದೇಶದಲ್ಲಿ. ಹಾಗಾಗಿ ಪ್ರಸ್ತುತ ಪ್ರಬಂಧ ನೈಜ ಘಟನೆಗಳನ್ನು ಆಧರಿಸಿ ಬರೆದಿರ್ತಕ್ಕಂಥದ್ದು. ಹಾಗಾಗಿ ಪ್ರಸಿದ್ಧ ವಿಚಾರವಾದಿಯಾಗಿರ್ತಕ್ಕಂಥ ಕೋವೂರವರು ನಡೆಸಿರ್ತಕ್ಕಂತಹ ಪ್ರಯೋಗಗಳು ಜನರ ಮೌಢ್ಯಗಳನ್ನು ನಾಶ ಮಾಡುವಲ್ಲಿ ಯಾವ ರೀತಿ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತು ಅನ್ನೋದನ್ನು ಲೇಖಕರು ಇಲ್ಲಿ ಕೋವೂರವರು ಯಾವ ರೀತಿಯಲ್ಲಿ ಈ ದೆವ್ವಗಳ ಕಲ್ಪನೆಯನ್ನು ಪಠ್ಯದ ಒಳಗೆ ನಿರಾಕರಿಸ್ತಾರೆ, ವೈಜ್ಞಾನಿಕವಾಗಿ ಅದು ಸುಳ್ಳು ಅಂತಕ್ಕಂಥದ್ದನ್ನು ಯಾವ ರೀತಿಯಲ್ಲಿ ಪ್ರಯೋಗಾತ್ಮಕವಾಗಿ ತೋರಿಸ್ತಾರೆ ಅಂತಕ್ಕಂಥ ವಿಚಾರಗಳು ಈ ಪಠ್ಯಭಾಗದಲ್ಲಿ ಬರ್ತವೆ.
ಪಠ್ಯ ಆರಂಭ ಆಗ್ತಕ್ಕಂಥದ್ದು ಈಗಾಗಲೇ ಹೇಳಿದಾಗೆ ಇದೊಂದು ಕಾಲ್ಪನಿಕ ಕಥೆಯಲ್ಲ, ಇದು ಇಲ್ಲಿ ಬರ್ತಕ್ಕಂಥ ಪಾತ್ರಗಳು ಮತ್ತು ಸ್ಥಳಗಳು ವಾಸ್ತವಿಕ ನೈಜ ಘಟನೆ ಆಧಾರಿತ ಅಂತ ಹೇಳ್ತಾರೆ. ಇಲ್ಲಿ ಕಥೆ ನಡೀತಕ್ಕಂಥದ್ದು ಶ್ರೀಲಂಕಾದ ದಕ್ಷಿಣಕ್ಕೆ ಬರ್ತಕ್ಕಂತಹ ಮಂದೈ ದ್ವೀಪು ಅಂತಕ್ಕಂಥ ದ್ವೀಪದಲ್ಲಿ ಈ ಘಟನೆ ನಡೀತಕ್ಕಂಥದ್ದು. ಅಲ್ಲಿನ ಜನ ರೈತರು ಮತ್ತು ಬೆಸ್ತರು ಆ ಭಾಗದಲ್ಲಿ ವಾಸ ಮಾಡ್ತಾ ಇರ್ತಾರೆ. ವರ್ಷಕ್ಕೊಂದೇ ಸಾರಿ ಆ ಊರಿನ ಜನರು ಪಟ್ಟಣಕ್ಕೆ ಹೋಗಿ ಜಾತ್ರೆಯನ್ನು ನೋಡ್ತಕ್ಕಂಥದ್ದು. ಇನ್ನು ಉಳಿದ ಹಾಗೆ ಅವರು ನಾಗರಿಕ ಜೀವನದಿಂದ ಅವರು ಒಂಟಿಯಾಗಿ ಆ ದ್ವೀಪದಲ್ಲಿ ಕಾಲ ಕಳೀತಾರೆ. ವರ್ಷಕ್ಕೊಂದು ಸರಿ ಮಾತ್ರ ಅವರು ಪಟ್ಟಣಕ್ಕೆ ಹೋಗ್ತಕ್ಕಂಥದ್ದು ಜಾತ್ರೆಗಾಗಿ. ಇನ್ನು ಉಳಿದ ದಿನಗಳ ಪೂರ್ತಿ ಅವರು ವರ್ಷವಿಡೀ ಕಾಲ ಕಳೆಯುವುದು ಶ್ರೀಲಂಕಾದ ದಕ್ಷಿಣದಲ್ಲಿರ್ತಕ್ಕಂತಹ ಒಂದು ದ್ವೀಪ, ಅದನ್ನು ನಾವು ಮಂದೈ ದ್ವೀಪು ಅಂತೇಳಿ ಕರಿತೀವಿ. ಇಂಥ ದ್ವೀಪಕ್ಕೆ ಡಾಕ್ಟರ್ ಕೋವೂರ್ ಅಂತಕ್ಕಂಥವರು ಸಮುದ್ರದ ಸಸ್ಯ ಮಾದರಿಗಳನ್ನು ಸಂಗ್ರಹಿಸೋದಕ್ಕೋಸ್ಕರ 1932 ಏಪ್ರಿಲ್ನಲ್ಲಿ ಆ ದ್ವೀಪಕ್ಕೆ ಭೇಟಿ ಕೊಡ್ತಾರೆ. ಅಲ್ಲಿ ಪ್ರಯೋಗವನ್ನು ಮಾಡೋದಕ್ಕೆ ಆರಂಭ ಮಾಡ್ತಾರೆ, ಮಾದರಿಗಳನ್ನು ಸಂಗ್ರಹಿಸೋದಕ್ಕೆ ಮುಂದಾಗ್ತಾರೆ. ಇದೇ ಸಂದರ್ಭದಲ್ಲಿ ಅವರು ಆ ಭಾಗದ ಪ್ರವಾಸಿ ಮಂದಿರದಲ್ಲಿ ವಾಸವಾಗಿದ್ದಾಗ ಅಲ್ಲಿ ಇವರಿಗೆ ಆ ಊರಿನ ಶಾಲಾ ಉಪಾಧ್ಯಾಯರ ಪರಿಚಯ ಆಗುತ್ತೆ. ಯಾರು ಉಪಾಧ್ಯಾಯರು ಅಂತಂದರೆ ಮಾರ್ಕಂಡು ಅಂತೇಳಿ ಅವರನ್ನು ನಾವು ಇಲ್ಲಿ ಗುರುತಿಸ್ತೀವಿ. ಹಾಗಾಗಿ ಕೋವೂರು ಮತ್ತು ಈ ಮಾರ್ಕಂಡು ಅವರ ನಡುವೆ ಒಂದು ಸ್ನೇಹ ಅಂತಕ್ಕಂಥದ್ದು ಬೆಳೆಯುತ್ತೆ. ಯಾವಾಗಲೂ ಇವರು ಭೇಟಿ ಆಗ್ತಾ ಇರ್ತಾರೆ, ಹರಟೆಯನ್ನು ಹೊಡಿತಾ ಇರ್ತಾರೆ. ಇದೇ ಸಂದರ್ಭದಲ್ಲಿ ಒಂದು ದಿನ ಮಾರ್ಕಂಡು ಅಂತಕ್ಕಂಥವನು ಆ ದ್ವೀಪದ ಒಳಗೆ ದೆವ್ವಗಳು ಬೀಡು ಬಿಟ್ಟಿದ್ದಾವೆ, ಆ ದೆವ್ವಗಳನ್ನು ಓಡಿಸೋದಕ್ಕೋಸ್ಕರ ಊರಿನ ಜನ ನಲ್ಲೂರು ದೇವಾಲಯದಿಂದ ಒಬ್ಬ ಯೋಗಿ ಅಥವಾ ಮಂತ್ರವಾದಿಯನ್ನು ಕರೆಸ್ತಾ ಇದ್ದಾರೆ ಅಂತಕ್ಕಂತಹ ವಿಷಯವನ್ನು ಡಾಕ್ಟರ್ ಕೋವೂರ್ ಅವರವರಿಗೆ ಮಾರ್ಕಂಡು ತಿಳಿಸ್ತಾನೆ. ಆಗ ಆ ಊರಲ್ಲಿ ನಡೆದಿರ್ತಕ್ಕಂತಹ ಅಥವಾ ಭಾರತ ಅಂತಕ್ಕಂಥ ದೊಡ್ಡ ದೇಶದಲ್ಲಿ ಹೇಗೆ ದೆವ್ವಗಳ ಕಥೆಗಳು ಹುಟ್ಟುತ್ತವೆ ಅಂತಕ್ಕಂಥ ವಿಚಾರದ ಬಗ್ಗೆ ಒಂದು ಮೂರು ಘಟನೆಗಳನ್ನು ಹೇಳ್ತಾರೆ. ಒಂದು ರಾತ್ರಿ ಒಬ್ಬ ಹೆಂಗಸು ಅಡಿಗೆಯನ್ನು ಮಾಡ್ತಾ ಇರಬೇಕಾದ್ರೆ ಅಡಿಗೆ ಮನೆಯಿಂದ ಹಿತ್ತಲಿಗೆ ಹೋದಾಗ ತೆಂಗಿನ ಮರದ ಬುಡದಲ್ಲಿ ಒಂದು ಹೆಣ್ಣು ಆಕೃತಿ ಅಂತಕ್ಕಂಥದ್ದು ನಿಂತಿತ್ತು. ಅವಳು ಅದನ್ನು ಅರಿಯದೆ ಆ ಆಕೃತಿಯನ್ನು ಹಿಂಬಾಲಿಸಿ ಸ್ವಲ್ಪ ದೂರ ಅದರ ಜೊತೆಗೆ ನಡೀತಾ ಇರಬೇಕಾದ್ರೆ ಆ ಹೆಣ್ಣಿನ ಆಕೃತಿ ಗಾಳಿಯಲ್ಲಿ ಮಾಯವಾಯಿತು. 3 ಗಂಟೆ ಆದಮೇಲೆ ಅವಳು ಎಲ್ಲಿದ್ದೀನಿ ಅಂತಕ್ಕಂಥದ್ದು ಗೊತ್ತಾಗಿ ಅಂದಿನಿಂದ ಆ ಹೆಣ್ಣುಮಗಳು ದೆವ್ವ ಹಿಡಿದವಳ ಹಾಗೆ ಅವಳು ಕಾಣಿಸ್ಕೊಂಡ್ಲು ಅಂತ ಒಂದು ಘಟನೆಯನ್ನು ಹೇಳ್ತಾರೆ. ಎರಡನೇ ಘಟನೆ, ಇನ್ನೊಂದು ದಿನ ಒಬ್ಬ ಯುವಕ ಅಂತಕ್ಕಂಥವನು ತಂಬಾಕು ತೋಟಕ್ಕೆ ಹೋಗಿ ತಡವಾಗಿ ರಾತ್ರಿ ವಾಪಸ್ ಮನೆಗೆ ಹೋಗ್ತಾ ಇರಬೇಕಾದ್ರೆ ಒಬ್ಬ ಸುಂದರವಾದ ಹುಡುಗಿ ದಾರಿಯಲ್ಲಿ ಸಿಕ್ಕು, ತಾನು ದಾರಿ ತಪ್ಪಿದ್ದೀನಿ, ನೀನು ನನ್ನನ್ನು ಮನೆಗೆ ಬಿಡಬೇಕು ಅಂತೇಳಿ ಅವನ ಜೊತೆಗೆ ಅವಳು ಮಾತಾಡ್ತಾ ಹೋಗ್ತಾ ಇರಬೇಕಾದ್ರೆ ಇದ್ದಕ್ಕಿದ್ದಾಗೆ ಆ ಹೆಣ್ಣಾಕೃತಿ, ಆ ಹೆಣ್ಣು ಮಗಳು ಮಾಯವಾಗ್ತಾಳೆ. ಹಾಗಾಗಿ ಅವತ್ತೇ ಅವನೇನು ಮಾಡ್ತಾನೆ, ಎಚ್ಚರ ತಪ್ತಾನೆ. ಅಲ್ಲಿದ್ದ ಎದುರ್ಕೊಂಡು ಮನೆ ಕಡೆಗೆ ಅವನು ಓಡೋಗ್ತಾನೆ. ಮೈ ಮೇಲೆ ಎಚ್ಚರನೇ ಇರಲಿಲ್ಲ ಅವನಿಗೆ ಅಂತೇಳಿ ಎರಡನೇ ಘಟನೆಯನ್ನು ಇಲ್ಲಿ ಲೇಖಕರು ಹೇಳ್ತಾರೆ. ಮತ್ತು ಮೂರನೇ ಘಟನೆ, 7 ವರ್ಷದ ಒಬ್ಬ ಹುಡುಗಿ ಒಂದು ರಾತ್ರಿ ಒಂದು ಕಪ್ಪು ನಾಯಿಯನ್ನು ನೋಡಿ ಅದನ್ನು ಕಲ್ಲಿನಿಂದ ಓಡಿಸೋ ಪ್ರಯತ್ನ ಮಾಡ್ತಾಳೆ. ನಾಯಿ ಇದ್ದಕ್ಕಿದ್ದಂಗೆ ಮೋಹಿನಿಯ ರೂಪವನ್ನು ತಾಳುತ್ತೆ. ಹಾಗಾಗಿ ಮುಂದೆ ಆ ಹುಡುಗಿಗೆ ಮಾತು ಬಿದ್ದೋಗುತ್ತೆ. ಹೀಗೆ ಹಿರಿಯರು ಕಿರಿಯರನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಹಿಡ್ಕೊಳ್ಳೋದಕ್ಕೆ, ಅವರನ್ನು ಹಿಡಿತಕ್ಕೆ ತಗೊಳ್ಳೋದಕ್ಕೆ ಈ ರೀತಿ ನಮ್ಮ ಭಾರತ ಅಂತಕ್ಕಂಥ ದೇಶದಲ್ಲಿ ಅನೇಕ ಕಥೆಗಳು ಹೀಗೆ ನಮಗೆ ಬಂದಿರತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ಊರುಗಳಲ್ಲೂ ಕೂಡ ನಾನಾ ಥರದ ದೆವ್ವದ ಕಥೆಗಳನ್ನು ನೀವು ಕೇಳಿರ್ತೀರ. ಹಾಗಾಗಿ ಇಂತಹ ಘಟನೆಗಳನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡು ಕೆಲವು ಜಾಣ ಮಾಂತ್ರಿಕರು, ಯೋಗಿಗಳು ಯಾವ ರೀತಿ ಕಪಟವೇಷವನ್ನು ಧರಿಸಿ ಜನರನ್ನು ಶೋಷಣೆ ಮಾಡ್ತಾರೆ ಅಂತಕ್ಕಂಥದ್ದನ್ನು ಮುಂದಿನ ಭಾಗದಲ್ಲಿ ಕೋವೂರವರ ಮೂಲಕ ಪ್ರೊಫೆಸರ್ ಬಿ.ವಿ. ವೀರಭದ್ರಪ್ಪ ಅವರು ಇಲ್ಲಿ ಅನಾವರಣ ಮಾಡ್ತಾರೆ. ಈಗ ನಾವು ಶ್ರೀಲಂಕಾದಲ್ಲಿ ಘಟನೆ ನಡೆಯುತ್ತೆ, ಮಂದೈದೀವು ಅಂತಕ್ಕಂಥ ಊರಲ್ಲಿ ನಡೆಯುತ್ತೆ. ಅವರಿಗೆ ಕೋವೂರವರು 1932ರಲ್ಲಿ ಸಸ್ಯ ಮಾದರಿ ಸಂಗ್ರಹ ಮಾಡೋದಕ್ಕೆ ಬರ್ತಾರೆ. ಅಲ್ಲಿ ಮಾರ್ಕೊಂಡುವಿನ ಸ್ನೇಹ ಆಗುತ್ತೆ. ಹಾಗೆ ಅವನು ದೆವ್ವವನ್ನು ಬಿಡಿಸೋದಕ್ಕೆ ನಲ್ಲೂರಿನಿಂದ ಒಬ್ಬ ವ್ಯಕ್ತಿಯನ್ನು ಕರೆಸ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆಗ ದೆವ್ವಕ್ಕೆ ಸಂಬಂಧಪಟ್ಟ ಹಾಗೆ 3 ಘಟನೆಗಳನ್ನು ಹೇಳ್ತಾರೆ. ಅದಾದಮೇಲೆ ಆ ಯೋಗಿ ಬರ್ತಕ್ಕಂಥ ವಿಚಾರವನ್ನು ಕೋವೂರವರು ಕೇಳಿ ತಾನು ಯಾವ ರೀತಿಯಲ್ಲಿ ಮಂತ್ರವಾದಿ ಪ್ರಯೋಗವನ್ನು ಮಾಡ್ತಾನೆ, ಹೇಗೆ ಅವನು ದೆವ್ವಗಳನ್ನು ಓಡಿಸ್ತಾನೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಏನು ಮಾಡ್ತಾನೆ, ಅವನು ಆ ಘಟನೆಯನ್ನು ನೋಡೋದಕ್ಕೆ ಒಪ್ಕೊಳ್ತಾನೆ. ಯಾಕಂದ್ರೆ ಆ ಯೋಗಿ ಅಂತಕ್ಕಂಥವನು ನಲ್ಲೂರು ದೇವಾಲಯದಲ್ಲಿ ಕೇವಲ 2 ತಿಂಗಳು ಮಾತ್ರ ಇರ್ತಕ್ಕಂಥದ್ದು. ಉಳಿದ ದಿನಗಳು ವಿವಿಧ ಪುಣ್ಯಕ್ಷೇತ್ರಗಳ ಕಡೆಗೆ ಅವನು ಹೋಗ್ತಾ ತಪಸ್ಸು ಮಾಡ್ತಾ ಇರ್ತಾನೆ. ಹಾಗಾಗಿ ಈಗ ಆ ಯೋಗಿ ಸಿಕ್ಕಿದ್ದಾನೆ ಅಂತೇಳಿ ಊರಿನ ಜನರೆಲ್ಲ ಸೇರಿಕೊಂಡು ಹಣವನ್ನು ಸಂಗ್ರಹಿಸಿ ದೆವ್ವಗಳನ್ನು ಊರಿಂದ ಓಡಿಸ್ಬೇಕು ಅಂತೇಳಿ ಅವನನ್ನು ಎಲ್ಲಿ ಕರೆಸಿದ್ದಾರೆ, ಮಂದೈ ದ್ವೀಪ ಅಂತಕ್ಕಂಥ ದ್ವೀಪಕ್ಕೆ ಕರೆಸಿದ್ದಾರೆ. ಆ ದ್ವೀಪದಲ್ಲಿ ನಡೀತಕ್ಕಂಥ ಘಟನೆಯನ್ನು ನೋಡೋದಕ್ಕೆ ವೈಚಾರಿಕವಾಗಿ ಆಲೋಚನೆ ಮಾಡ್ತಕ್ಕಂಥ ಡಾಕ್ಟರ್ ಕೋವೂರವರು ಏನು ಮಾಡ್ತಾರೆ, ಭೇಟಿಯನ್ನು ಕೊಡ್ತಾರೆ. ಆಗ ಆ ದಿನ ರಾತ್ರಿ ನಲ್ಲೂರಿನಿಂದ ಯೋಗಿ ಬರ್ತಾನೆ, ಅವನ ಜೊತೆಗೆ ಅವನ ಸಂಗಡಿಗರು ಬರ್ತಾರೆ. ಭಾನುವಾರ ದಿನ ಕೊವ್ವೂರವರು ಊಟ ಮುಗಿಸಿ ಆ ಯೋಗಿ ಮಾಡ್ತಕ್ಕಂಥ ಚಮತ್ಕಾರವನ್ನು ನೋಡೋದಕ್ಕೆ ಹೋಗ್ತಾರೆ. ಇಡೀ ಅವನ ಸುತ್ತ ಯೋಗ ಪೂಜೆಗೆ ಬೇಕಾಗಿರ್ತಕ್ಕಂತಹ ಹಣ್ಣುಗಳು, ಇತರೆ ವಿಧ ವಿಧವಾದ ಸಾಮಾನುಗಳು, ಅವನು ರುದ್ರಾಕ್ಷಿ ಮಾಲೆಯನ್ನು ತೊಟ್ಕೊಂಡು ಹಣೆಗೆ ವಿಭೂತಿಯನ್ನು ಇಟ್ಕೊಂಡು ಎಲ್ಲವನ್ನ ಸಿದ್ಧತೆ ಮಾಡಿಕೊಂಡು ಮೂರು ಕಲ್ಲು ಗುಂಡುಗಳ ಮೇಲೆ ಒಂದು ಲೋಹದ ಬಾಣಲಿಯನ್ನು ಇಟ್ಟಿರ್ತಕ್ಕಂಥದ್ದು, ಹಾಗೆ ತೆಂಗಿನ ಚಿಪ್ಪನ್ನು ತಂದಿರತಕ್ಕಂಥದ್ದು, ತುಪ್ಪ, ಕೊಬ್ಬರಿ ಎಣ್ಣೆ, ಕುಸುಮೆ ಎಣ್ಣೆ, ಬೇವಿನ ಎಣ್ಣೆ, ಬಾಸಿಯ ಎಣ್ಣೆಗಳನ್ನು ಸಂಗ್ರಹಿಸಿ ಅಲ್ಲಿ ಎಲ್ಲವೂ ತಗೊಂಡಿರ್ತಾರೆ. ಒಂದು ಕಡೆಗೆ ಹೂವು, ಹಣ್ಣು, ಒಂದು ಬಾಣಲೆಯಲ್ಲಿ ಎಣ್ಣೆಯನ್ನು ಸುರಿದಿರ್ತಕ್ಕಂಥದ್ದು, ಇನ್ನೊಂದು ಕಡೆಗೆ ತೆಂಗಿನಕಾಯಿಯ ಚಿಪ್ಪು, ಇದೆಲ್ಲವನ್ನು ತಗೊಂಡು ಯೋಗಿ ಬಂದಿದ್ದಾನೆ. ಈಗ ದೆವ್ವಗಳನ್ನು ಓಡಿಸೋದಕ್ಕೆ ಪೂಜೆಯನ್ನು ಅವನು ಆರಂಭಿಸ್ತಾನೆ. ಸಂಸ್ಕೃತ ಮತ್ತು ತಮಿಳಿನಲ್ಲಿ ಮಂತ್ರಗಳನ್ನು ಹೇಳ್ತಾ ಒಂದು ಗಂಟೆಗಿಂತ ಹೆಚ್ಚು ಹೊತ್ತು ವಿಧ ವಿಧವಾದ ಜನರಿಗೆ ಅರ್ಥವಾಗದೇ ಇರತಕ್ಕಂತಹ ಸಂಸ್ಕೃತ ಮತ್ತು ತಮಿಳಿನಲ್ಲಿ ಮಂತ್ರಗಳನ್ನು ಹೇಳಿ ಪೂಜೆ ಮಾಡ್ತಾ ಯೋಗಿ ಕಣ್ಮುಚ್ಕೊಂಡು ಏನು ಮಾಡ್ತಾನೆ, ನಾಲಿಗೆಯನ್ನು ಹೊರಚಾಚಿ ಕರ್ಪೂರವನ್ನು ಉರಿಸ್ತಕ್ಕಂಥ ಒಂದು ಪ್ರಯೋಗವನ್ನು ಮಾಡ್ತಾನೆ. ಶಿಷ್ಯರು ಒಂದೊಂದೇ ಕರ್ಪೂರವನ್ನು ಇಟ್ಟಾಗ ಆ ಕರ್ಪೂರವನ್ನು ಅವನು ಬಾಣಲಿ ಒಳಗೆ ಒಂದು ಪಾತ್ರೆಯಲ್ಲಿಟ್ಟಿರುವ ಎಣ್ಣೆಯ ಒಳಗೆ ಅದನ್ನು ಉಗುಳ್ತಕ್ಕಂಥದ್ದನ್ನು ನಾವಲ್ಲಿ ನೋಡ್ತೀವಿ. ಒಂದು ಲೋಹದ ಪಾತ್ರೆಯಲ್ಲಿ ಅವನು ಉಗುಳ್ತಾನೆ. ಹೀಗೆ ಮೂರು ಬಾರಿ ನಡೆಯುತ್ತೆ. ಜನರು ಎಲ್ಲರೂ ಕೂಡ ಹರಿಹರೋಹರ ಅಂತೇಳಿ ಏನು ಮಾಡ್ತಾರೆ, ಅವನನ್ನು ಆಶ್ಚರ್ಯದಿಂದ ನೋಡಪ್ಪ ಕರ್ಪೂರ ಇಟ್ಕೊಂಡ್ರು ಸುಡ್ತಾ ಇಲ್ಲ, ಮಹಾನ್ ಯೋಗಿ ಇರಬೇಕು ಅಂತೇಳಿ ಆಶ್ಚರ್ಯದಿಂದ ನೋಡ್ತಾರೆ. ಎರಡನೇದು ಪ್ರಯೋಗ ಏನು ಮಾಡ್ತಾನೆ ಅಂತಂದರೆ, ಅವನು ತನ್ನ ನಾಡಿಯ ಮಿಡಿತವನ್ನು ಏನು ಮಾಡ್ತಾನೆ, ನಿಲ್ಲಿಸ್ತಾನೆ. ಇದನ್ನು ಪ್ರತಿಯೊಬ್ಬರು ಕೂಡ ಅದನ್ನು ನಾಡಿಯ ಮಿಡಿತವನ್ನು ಮುಟ್ಟಿ ಜನರು ಮಾರ್ಕೊಂಡು ಎಲ್ಲರೂ ಕೂಡ ಗಮನಿಸಿ ಯೋಗಿಯ ಶಕ್ತಿಯ ಬಗ್ಗೆ ಅಪಾರವಾಗಿರ್ತಕ್ಕಂಥ ನಂಬಿಕೆಯನ್ನು ಬೆಳೆಸ್ಕೊಳ್ತಾರೆ. ಆನಂತರದಲ್ಲಿ ಮುಂದುವರೆದು ಮೂರನೇ ಪ್ರಯೋಗ ಯಾವುದು ಅಂದರೆ, ಲೋಹದ ಬಾಣಲಿಯಲ್ಲಿ ಎಣ್ಣೆಯನ್ನು 5 ವಿವಿಧ ರೀತಿಯ ಎಣ್ಣೆಗಳನ್ನು ಹಾಕಿ ಅದನ್ನು ಕಾಯಿಸಿ ನಿಂಬೆ ಹೋಳುಗಳನ್ನು ಕತ್ತರಿಸಿ ಅದರಲ್ಲಿ ಆ ಎಣ್ಣೆಯಲ್ಲಿ ಆ ನಿಂಬೆ ಹೋಳುಗಳನ್ನು ಹಾಕಿ ಆ ಕುದೀತಕ್ಕಂಥ ಎಣ್ಣೆಯ ಮೇಲ್ಭಾಗದ ಒಂದಿಷ್ಟು ಭಾಗವನ್ನು ಕೈಯಲ್ಲಿ ತಗೊಂಡು ಏನು ಮಾಡ್ತಾನೆ, ತನ್ನ ಅಂಗೈಗಚ್ಚಿ ಜನಗಳಿಗೆ ಹಚ್ಚತಕ್ಕಂಥದ್ದು. ನೋಡಪ್ಪ, ಎಣ್ಣೆಯನ್ನು ಮುಟ್ಟಿದರೂ ಕೂಡ ಯೋಗಿಗೆ ಬಿಸಿ ತಾಗುತ್ತಾ ಇಲ್ಲ ಅಂಥೇಳಿ ಜನ ನಂಬಿ ಉದೋ ಉದೋ ಅಂತೇಳಿ ಅವನನ್ನು ಏನು ಮಾಡ್ತಾರೆ, ಕೊಂಡಾಡ್ತಾರೆ. ಇನ್ನು ಕೊನೆಯದಾಗಿ ನಾಲ್ಕನೇ ಪ್ರಯೋಗ ಯಾವುದನ್ನು ಮಾಡ್ತಾನೆ ಅಂತಂದರೆ, ಒಂದು ತೆಂಗಿನ ಚಿಪ್ಪನ್ನು ತಗೊಂಡು ಅದನ್ನು ಚೆನ್ನಾಗಿ ಪಾಲಿಷ್ ಮಾಡಿರ್ತಕ್ಕಂಥ ಒಂದು ತೆಂಗಿನ ಚಿಪ್ಪು, ಅದರ ಮೇಲೆ 7 ಕವಡೆಗಳನ್ನು ಇಡ್ತಾನೆ. ಈ 7 ಕವಡೆಗಳ ಮೇಲೆ ನಾನು ಮಂತ್ರವನ್ನು ಹಾಕ್ತೇನೆ. ಮಂತ್ರವನ್ನು ಹಾಕಿದಾಗ 7 ಕವಡೆಗಳು ಕೆಳಗೆ ಬಿದ್ದುವು ಅಂದರೆ ದೆವ್ವಗಳೆಲ್ಲವೂ ಕೂಡ ದ್ವೀಪದಿಂದ ಓಡುವುದು ಅಂತೇಳಿ. ಯಾವುದಾದ್ರೂ ಒಂದು ಕವಡೆ ಈ ತೆಂಗಿನ ಚಿಪ್ಪಿನ ಮೇಲೆ ಕುಳಿತುಕೊಂಡಿತ್ತು ಅಂತಂದರೆ ದೆವ್ವ ಅಲ್ಲೇ ಇದೆ ಅಂತೇಳಿ ಮತ್ತೆ ಇನ್ನೊಂದು ದಿನ ಮತ್ತೆ ನಾವು ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ಅವರು ಪ್ರಯೋಗಕ್ಕೆ ಮುಂದಾಗ್ತಾರೆ. ಒಂದು ನುಣುಪಾಗಿರ್ತಕ್ಕಂತಹ ತೆಂಗಿನ ಚಿಪ್ಪನ್ನು ತಗೊಂಡು 7 ಕವಡೆಗಳನ್ನು ಇಟ್ಟು ಒಂದು ದ್ರವವನ್ನು ಅದರ ಮೇಲೆ ಚಿಮುಕಿಸಿದಾಗ ಅವು ಇದ್ದಕ್ಕಿದ್ದಾಗೆ ಚಲಿಸಿ ಕೆಳಗೆ ಬೀಳ್ತವೆ. ಇಡೀ ಊರಿನ ಜನ ದೆವ್ವಗಳೆಲ್ಲವೂ ಹೊರಟೋದ್ವು ಅಂತೇಳಿ ನಂಬುತ್ತಾರೆ. ಹೀಗೆ ನಂಬಿಸಿ ಅವರಿಂದ 501 ರೂಪಾಯಿ ಹಣವನ್ನು ಸಂಗ್ರಹಿಸಿ ಜನರಿಗೆ ಆಶೀರ್ವಾದವನ್ನು ಮಾಡಿ ಪ್ರತಿಫಲವನ್ನು ಪಡೆದು ಏನು ಮಾಡ್ತಾನೆ ಅವನು ಹೊರಟೋಗ್ತಾನೆ. ಆನಂತರದಲ್ಲಿ ಮಾರ್ಕಾಂಡು ಕೋವೂರವರಿಗೆ ಪ್ರಶ್ನೆಯನ್ನು ಹಾಕ್ತಾರೆ. ನೋಡಿದ್ರ, ಈಗಾದರೂ ಕೂಡ ಆ ಯೋಗಿಯ ಶಕ್ತಿಯನ್ನು ಗಮನಿಸಿದ್ರ? ನೋಡ್ರಿ, ಇಡೀ 7 ದೆವ್ವಗಳನ್ನು ಅವನು ಓಡಿಸ್ತಾ, ಕರ್ಪೂರವನ್ನು ಇಟ್ಕೊಂಡ, ನಾಡಿಯ ಮಿಡಿತವನ್ನು ನಿಲ್ಲಿಸ್ತಾ, ಕುದಿಯುವ ಎಣ್ಣೆಯಲ್ಲಿ ಕೈ ಹಾಕ್ದ, ಕವಡೆಗಳು ನಿರ್ಜೀವವಾಗಿರ್ತಕ್ಕಂಥ ಕವಡೆಗಳು ಚಲಿಸಿ ಕೆಳಗೆ ಬಿದ್ದವು. ಇದೆಲ್ಲವನ್ನು ಒಬ್ಬ ಸಾಮಾನ್ಯ ವ್ಯಕ್ತಿ ಮಾಡೋದಕ್ಕೆ ಸಾಧ್ಯನೇ? ಹಾಗಾಗಿ ಅವನೊಬ್ಬ ಮಹಾನ್ ಯೋಗಿ ಅಂತ ಹೇಳಿದಾಗ ಕೋವೂರವರು ಅತ್ಯಂತ ತಾಳ್ಮೆಯಿಂದ, ಹಾಗಾದರೆ ನೀವು ತುಂಬ ಹಣವನ್ನು ಕಳ್ಕೊಂಡ್ರಿ, ಅಷ್ಟೊಂದು ಹಣ ಬೇಕಾಗಿರಲಿಲ್ಲ, ನಾನು ಅವನು ಮಾಡಿದ ಎಲ್ಲ ಪ್ರಯೋಗಗಳನ್ನು ನಿಮಗೆ ನಾನು ಮಾಡಿ ತೋರಿಸ್ತೀನಿ, ಈ ದಿನ ಎಲ್ಲರನ್ನೂ ಸಂಜೆ ನೀನು ಒಂದು ಜಾಗದಲ್ಲಿ ಸೇರಿಸು ಅಂತ ಹೇಳಿ ಅವನು ಏನೇನು ಪ್ರಯೋಗಗಳನ್ನು ಮಾಡಿದನೋ ಆ ಎಲ್ಲ ವಸ್ತುಗಳನ್ನು ಇವರು ಕೂಡ ಏನು ಮಾಡ್ತಾರೆ, ಸಂಗ್ರಹಿಸಿಕೊಂಡು ತಗೊಂಡು ಆ ಸ್ಥಳಕ್ಕೆ ಬರ್ತಾರೆ. ಅವನು ಮಾಡಿದ ಹಾಗೆ ಇವರು ಕೂಡ ನಾಲಿಗೆಯ ಮೇಲೆ 3 ಬಾರಿ ಕರ್ಪೂರವನ್ನು ಹಚ್ಚಿ ತೋರಿಸ್ತಾರೆ. ಜನರಿಗೆ ಆಶ್ಚರ್ಯವಾಗುತ್ತೆ. ಎರಡನೆಯ ಬಾರಿ ನಾಡಿಯ ಮಿಡಿತವನ್ನು ನಿಲ್ಲಿಸ್ತಾರೆ, ಅದು ಕೂಡ ಜನರಿಗೆ ಆಶ್ಚರ್ಯ ಆಗುತ್ತೆ. ಮೂರನೆಯದು ನಿಂಬೆಯ ಹೋಳುಗಳನ್ನು ಹಾಕಿ ಆ ಕುದಿತಾ ಇರ್ತಕ್ಕಂತಹ ನಿಂಬೆಯ ಯಾವುದು ಆ ಎಣ್ಣೆಯನ್ನು ಮುಡ್ತಾನೆ, ಆಗಲೂ ಜನರಿಗೆ ಆಶ್ಚರ್ಯವಾಗುತ್ತೆ. ನಾಲ್ಕನೇದು ನುಣುಪಾಗಿರುವ ಚಿಪ್ಪನ್ನು ತಗೊಂಡು ಕವಡೆಗಳನ್ನು ಇಟ್ಟು ಆ ಪ್ರಯೋಗವನ್ನು ಮಾಡುವುದರ ಮೂಲಕ ಇಡೀ ಜನರಿಗೆ ಒಂದು ಆಶ್ಚರ್ಯದ ಕೌತುಕವಾಗಿ ಕೋವೂರವರು ಕಾಣಿಸ್ಕೊಳ್ತಾರೆ. ಮಾರ್ಕಂಡು ಕೂಡ ಬೆಕ್ಕಸ ಬೆರಗಾಗಿ ಅವರು ಕೂಡ ಅದನ್ನು ಗಮನಿಸ್ತಾ ಇರ್ತಾರೆ. ಆಗ ಕೋವೂರವರು ಹೇಗೆಲ್ಲ ಇದನ್ನು ಮಾಡ್ದ ಯೋಗಿ, ನಾನು ಮಾಡೋದಕ್ಕೆ ಹೇಗೆ ಸಾಧ್ಯ ಆಯಿತು, ಆ ಯೋಗಿ ಹೇಗೆ ದೇವರ ಹೆಸರಲ್ಲಿ ಜನರನ್ನು ಮೋಸ ಮಾಡ್ದ. ಹಾಗಾಗಿ ನಾವು ವೈಚಾರಿಕವಾಗಿ ಈ ಥರದ ವಿಚಾರಗಳಲ್ಲಿ ನಾವು ಆಲೋಚನೆ ಮಾಡಬೇಕು. ಇಲ್ಲ ಅಂತಂದರೆ ಇಂಥ ಕಪಟ ಯೋಗಿಗಳು ಜನರಿಗೆ ಮಂಕುಬೂದಿಯನ್ನು ಹಚ್ಚಿ ನಮ್ಮಿಂದ ಹಣವನ್ನು ಸುಲಿಗೆ ಮಾಡ್ತಾರೆ ಅಂತ ಹೇಳ್ತಾ ಆ ಪ್ರಯೋಗಗಳ ಹಿಂದಿರ್ತಕ್ಕಂಥ ಕೌತುಕವನ್ನು, ಸಂಗತಿಯನ್ನು ಹೇಳೋದಕ್ಕೆ ಮುಂದಾಗ್ತಾರೆ.
ನಾಲಿಗೆಯ ಒಳಗೆ ಈಗಾಗಲೇ ನೀರಿನ ಅಂಶ ಇರೋದ್ರಿಂದ ಅಲ್ಲಿ ಕರ್ಪೂರ ಹಚ್ಚಿ ಗಾಳಿ ಈಗಾಗಲೇ ಒಳಗೆ ಎಳ್ಕೊಂಡಿರ್ತೀವಿ, ಅದನ್ನು ನಾವು ಒಂದೇ ಸಾರಿ ಊಬಿದಾಗ ಅದೇನಾಗುತ್ತೆ, ಕೆಳಗೆ ಬೀಳುತ್ತೆ. ಹಾಗಾಗಿ ನಾಲಿಗೆ ಸುಡುವ ಪ್ರಮೇಯ ಕಡಿಮೆ ಇರುತ್ತೆ. ಒಂದು ವೇಳೆ ಗಾಳಿ ಒಳಗೆ ಎಳ್ಕೊಂಡ್ರೆ ಇಡೀ ಬಾಯಿ ಸುಟ್ಟೋಗ್ತಕ್ಕಂಥದ್ದಾಗತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಆ ಜಾಣ್ಮೆಯನ್ನು ಬೆಳೆಸ್ಕೊಂಡ್ರೆ, ಆ ಕೈ ಚಳಕವನ್ನು ಬೆಳೆಸ್ಕೊಂಡ್ರೆ ನಾವು ಕೂಡ ನಾಲಿಗೆಯ ಮೇಲೆ ಕರ್ಪೂರವನ್ನು ಹತ್ತಿಸಬಹುದು ಅಂತ ಹೇಳ್ತಾರೆ. ಎರಡನೆಯದು, ಯೋಗಶಕ್ತಿಯಿಂದ ನಾವು ಪ್ರತಿದಿನ ಅಭ್ಯಾಸ ಮಾಡುವುದರಿಂದ ನಾಡಿಯ ಮಿಡಿತವನ್ನು ಕೆಲವು ನಿಮಿಷಗಳ ಕಾಲ ತಡೆ ಹಿಡಿಯುವ ಶಕ್ತಿಯನ್ನು ಮನುಷ್ಯ ಬೆಳೆಸ್ಕೋಬಹುದು. ಅದೇನು ದೊಡ್ಡ ವಿಚಾರವಲ್ಲ. ಹಾಗಾಗಿ ನಾನು ಕೂಡ ಇಂತಹ ಸಿದ್ಧಿಯನ್ನು ಗಳಿಸಿಕೊಂಡಿದ್ದೇನೆ, ಹಾಗಾಗಿ ಇದು ಕೂಡ ಸುಳ್ಳು ಅಂತೇಳಿ ಹೇಳ್ತಾನೆ. ಮೂರನೆಯದು, ಕುದಿತಕ್ಕಂತಹ ಎಣ್ಣೆಯ ಒಳಗೆ 3 ನಿಂಬೆಯ ಹೋಳುಗಳನ್ನು ಹಾಕ್ತಾನೆ ಅವನು. ಕುದಿಯುವ ಎಣ್ಣೆಯಲ್ಲಿ ನಾವು ನಿಂಬೆಯ ಹೋಳುಗಳನ್ನು ಹಾಕಿದಾಗ ಆ ದ್ರವರೂಪ ಅದರ ಜೊತೆಗೆ ಬೆರೆತು 100 ಡಿಗ್ರಿಗಿಂತ ಅದು ಕಡಿಮೆ ಆಗುತ್ತೆ, ಹೆಚ್ಚಾಗಿ ಅದು ಉಷ್ಣವನ್ನು ಬಿಡುಗಡೆ ಮಾಡಲ್ಲ. ಆಗ ಯಾರು ಬೇಕಾದರೂ ಅದರ ಮೇಲ್ಸ್ತರವನ್ನು ಮುಟ್ಟಿ ಕೈಗೆ ಹಾಕ್ಕೊಳ್ಳೋದ್ರಿಂದ ಇನ್ನಷ್ಟು ಅದು ಬಿಸಿ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ತಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಒಂದು ವೇಳೆ ಕುದಿತಕ್ಕಂಥ ಎಣ್ಣೆಯ ಒಳಗೆ ಯಾರೇ ಕೈ ಇಟ್ಟರೂ ಸುಡುತ್ತೆ. ಆದರೆ ಇಲ್ಲಿ ಕುದಿಯುವ ಎಣ್ಣೆಯ ಒಳಗೆ ನಿಂಬೆ ಹೋಳುಗಳನ್ನು ಹಾಕಿರೋದ್ರಿಂದ ಅದು ತನ್ನ ಶಾಖವನ್ನು ಕಳ್ಕೊಳ್ಳುತ್ತೆ. ಬಾಯಿಯಲ್ಲಿ ಗಾಳಿಯನ್ನು ಊದುವುದರಿಂದ ಇನ್ನಷ್ಟು ಶಾಖವನ್ನು ಕಳ್ಕೊಳ್ಳುತ್ತೆ. ಹಾಗಾಗಿ ಇದನ್ನು ಕೂಡ ನಾವೆಲ್ಲರೂ ಮಾಡಬಹುದು ಅಂತೇಳಿ ಹೇಳ್ತಾರೆ. ಇನ್ನು ಕೊನೆಯದಾಗಿ ನಾಲ್ಕನೇದು ಯಾವ ಅಂಶವನ್ನು ಹೇಳ್ತಾರೆ ಲೇಖಕರು ಅಂತಂದರೆ, ಒಂದು ನುಣ್ಣನೆಯ ತೆಂಗಿನ ಚಿಪ್ಪನ್ನು ತಗೊಂಡು ಅರ ಸಾಧನದ ಮೂಲಕ ತುಂಬ ನೈಸಾಗಿ ಅದನ್ನು ಉಜ್ಜಿ ಸಮುದ್ರದ ದಡದಲ್ಲಿ ಸಿಗ್ತಕ್ಕಂತಹ ಕಪ್ಪೆ ಚಿಪ್ಪುಗಳನ್ನು ತಗೊಂಡು ಅದನ್ನು ಕೂಡ ಚೆನ್ನಾಗಿ ಉಜ್ಜಿ ತಗೊಂಡು ಬಂದು ನಾವು ಕಪ್ಪೆ ಚಿಪ್ಪಿನ ಮೇಲೆ ಇಟ್ಟಾಗ ಅದು ಕ್ಯಾಲ್ಸಿಯಂ ಅಂಶವನ್ನು ಒಳಗೊಂಡಿರುತ್ತೆ. ಇಂಥ ಸಂದರ್ಭದಲ್ಲಿ ಯಾವುದು ಕ್ಯಾಲ್ಸಿಯಂ ಅಂಶಗಳನ್ನು ಒಳಗೊಂಡಿರುತ್ತೆ ಅಂತಂದರೆ ಆ ಕಪ್ಪೆ ಚಿಪ್ಪುಗಳಲ್ಲಿ ಕ್ಯಾಲ್ಸಿಯಂ ಅಂಶ ಇರುತ್ತೆ. ಹಾಗಾಗಿ ನಿಂಬೆ ಹಣ್ಣಿನ ರಸದಲ್ಲಿ ಸಿಟ್ರಿಕ್ ಆಮ್ಲ ಇರುತ್ತೆ. ಹಾಗಾಗಿ ನಿಂಬೆಯ ರಸ ಅಂತಕ್ಕಂಥದ್ದಲ್ಲಿ ಬಿದ್ದ ಕೂಡಲೇ ಇಲ್ಲಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಆಗಿರ್ತಕ್ಕಂಥ ಕವಡೆ ಅಂತಕ್ಕಂಥದ್ದು ಕ್ಯಾಲ್ಸಿಯಂ ಕಾರ್ಬೋನೇಟ್ ಆಗಿರೋದ್ರಿಂದ ನಿಂಬೆ ಹಣ್ಣಿನಲ್ಲೇ ರಸದಲ್ಲಿರ್ತಕ್ಕಂಥ ಸಿಟ್ರಿಕ್ ಆಮ್ಲದ ಜೊತೆಗೆ ಅದೇನಾಗುತ್ತೆ, ಪ್ರಕ್ರಿಯೆಗೆ ಒಳಗಾಗಿ ಕಾರ್ಬನ್ ಡೈಆಕ್ಸೈಡ್ನಿಂದಾಗಿ ಅಸಂಖ್ಯಾತ ಗುಳ್ಳೆಗಳು ನಿರ್ಮಾಣ ಆಗ್ತವೆ. ಗುಳ್ಳೆಗಳು ಮೇಲೆ ಮೇಲೆ ಎದ್ದೇಳೋದ್ರಿಂದ ಆ ಕಪ್ಪೆ ಚಿಪ್ಪನ್ನು ಮೇಲೆ ಕೆತ್ತಿ ಕೆಳಗೆ ಬಿಡ್ತಾವೆ. ಆಗ ಆ ಕಪ್ಪೆ ಚಿಪ್ಪುಗಳು ಸರಿದು ಕೆಳಗೆ ಬೀಳ್ತವೆ ಹೊರತು ಅದರಲ್ಲಿ ಯಾವುದೇ ಜಾದು ಮಂತ್ರ ಯಾವುದೂ ಇಲ್ಲ. ಹಾಗಾಗಿ ಇವೆಲ್ಲವೂ ಕೂಡ ಮನುಷ್ಯ ತನ್ನ ಕೈ ಚಳಕದಿಂದ ಮಾಡ್ತಾನೆ ಹೊರತು ಇದು ಎಲ್ಲ ಸುಳ್ಳು. ಇವತ್ತು ವೈಜ್ಞಾನಿಕವಾಗಿ 21ನೇ ಶತಮಾನದಲ್ಲಿ ಇವತ್ತು ಮನುಷ್ಯ ಗ್ರಹಗಳ ಮೇಲೆ ಕಾಲಿಡ್ತಾ ಇದ್ದಾನೆ.
ಇಂಥ ಹೊತ್ತಲ್ಲಿ ಇವತ್ತು ಭಾರತ ಅಂತಕ್ಕಂಥ ದೊಡ್ಡ ದೇಶದಲ್ಲಿ ಇವತ್ತು ಅನೇಕ ಜನರನ್ನು ಇಂತಹ ಕಪಟಯೋಗಿಗಳು ದೇವರು ದಿಂಡಿರು ದೆವ್ವದ ಹೆಸರಲ್ಲಿ ಅವರು ಸ್ವಾರ್ಥವನ್ನು ನೆರವೇರಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ವೈಚಾರಿಕವಾಗಿ ಆಲೋಚನೆ ಮಾಡಬೇಕು. ವಿದ್ಯಾವಂತರಾಗಿರ್ತಕ್ಕಂಥ ಯುವ ಸಮುದಾಯ ಇಂಥ ವಿಚಾರಗಳಲ್ಲಿ ಒಂದು ಜಾಗೃತ ಪ್ರಜ್ಞೆಯನ್ನು ಬೆಳೆಸ್ಕೊಂಡಿದ್ದೇ ಆದರೆ ಒಂದು ಉತ್ತಮ ಸಮಾಜವನ್ನು ಕಟ್ಟಬಹುದು. ಇಲ್ಲ ಅಂತಂದರೆ ಅನೇಕ ಮುಗ್ಧ ಜನರು ಇಂತಹ ಕಪಟ ಯೋಗಿಗಳ ವಶಕ್ಕೆ ಒಳಗಾಗಿ ಅವರು ಅನೇಕ ಸಮಸ್ಯೆಗಳಿಗೆ ಒಳಗಾಗ್ತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ನೆನಪು ಮಾಡ್ಕೋಬಹುದು ಅಂತಕ್ಕಂಥ ವಿಚಾರವನ್ನು ಈ ಭಾಗದಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಈ ಪಠ್ಯದಲ್ಲಿ ನಾವು ಬಹಳ ಮುಖ್ಯವಾಗಿ ನೆನಪಲ್ಲಿಟ್ಕೋಬೇಕಾಗಿರ್ತಕ್ಕಂಥದ್ದು ಇದೊಂದು ವೈಚಾರಿಕವಾಗಿ ನಡೆದಂಥ ಘಟನೆ. ಶ್ರೀಲಂಕಾದ ದಕ್ಷಿಣ ಭಾಗಕ್ಕೆ ಮಂದೈ ದ್ವೀಪು ಅಂತಕ್ಕಂಥ ದ್ವೀಪದಲ್ಲಿ ನಡೆದಿರ್ತಕ್ಕಂಥ ಘಟನೆ. ಈ ದ್ವೀಪದಲ್ಲಿ ರೈತರು ಮತ್ತು ಬೆಸ್ತರು ವಾಸ ಮಾಡ್ತಾ ಇದ್ದಾರೆ. ವರ್ಷಕ್ಕೆ ಒಂದೇ ಸಾರಿ ಅವರು ಪಟ್ಟಣಕ್ಕೆ ಹೋಗಿ ಬರ್ತಕ್ಕಂಥದ್ದು, ಉಳಿದಂತೆ ಅವರು ದ್ವೀಪದಲ್ಲಿ ಕಾಲ ಕಳೀತಾರೆ. ಇಂಥ ದ್ವೀಪಕ್ಕೆ ಡಾಕ್ಟರ್ ಕೋವೂರ್ ಅಂತಕ್ಕಂಥವರು ಸಸ್ಯ ಮಾದರಿಗಳನ್ನು ಸಂಗ್ರಹಿಸೋದಕ್ಕೆ ಬರ್ತಾರೆ. ಅಲ್ಲಿ ಮಾರ್ಕಂಡುವಿನ ಪರಿಚಯ ಆಗುತ್ತೆ. ಆ ಊರಿನಿಂದ ದೆವ್ವಗಳನ್ನು ಓಡಿಸೋದಕ್ಕೋಸ್ಕರ ಊರಿನ ಜನ ಏನೆಲ್ಲ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಮಾರ್ಕಂಡು ಕೋವೂರವರಿಗೆ ತಿಳಿಸಿದಾಗ ಕೋವೂರವರು ಮಂತ್ರವಾದಿಯ ಚಮತ್ಕಾರಗಳನ್ನು ನೋಡಿ ಅದೆಲ್ಲವೂ ಸುಳ್ಳು ಅಂತಕ್ಕಂಥದ್ದನ್ನು ಇಲ್ಲಿ ವಾಸ್ತವವಾಗಿ ಪ್ರಯೋಗಾತ್ಮಕವಾಗಿ ಜನರಿಗೆ ಪರಿಚಯವನ್ನು ಮಾಡಿಕೊಡುವುದರ ಮೂಲಕ ನಾವು ಕೂಡ ಎಚ್ಚರದಿಂದ ಇರಬೇಕು ಅಂತಕ್ಕಂಥದ್ದನ್ನು ಹೇಳ್ತಾರೆ. ಇತ್ತೀಚೆಗೆ ಕರ್ನಾಟಕದಲ್ಲೂ ಕೂಡ ಈಗ ಉಳಿಯಾರ್ ನಟರಾಜ್ ಅಂತಕ್ಕಂಥವರು, ಕುಳಿಕಲ್ ನಟರಾಜ್ ಅಂತಕ್ಕಂಥವರು ಕೂಡ ಈ ರೀತಿಯ ಕೈ ಚಳಕಗಳನ್ನು ತೋರಿಸಿ ಜನರಲ್ಲಿ ಒಂದು ಜಾಗೃತಿಯನ್ನು ಉಂಟು ಮಾಡ್ತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೋಬಹುದು. ನಿಮಗೆ ಪರೀಕ್ಷೆಯಲ್ಲಿ ಈ ಏಳು ದೆವ್ವಗಳ ಕತೆ ಈ ಲೇಖನವನ್ನು, ಈ ಪ್ರಬಂಧವನ್ನು ಬರೆದಿದ್ಯಾರು, ಯಾವ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ ಅಂತ ಕೇಳಬಹುದು. ಅಥವಾ ಪಾತ್ರಗಳ ಬಗ್ಗೆ 2 ಅಂಕಗಳಿಗೆ ಕೇಳಬಹುದು. ಅಥವಾ ಯಾವುದಾದರೂ ಒಂದು ಪ್ರಯೋಗವನ್ನು ನಿಮಗೆ 2 ಅಂಕಗಳಿಗೆ ಕೇಳೋ ಸಾಧ್ಯತೆ ಇರುತ್ತೆ. ನಿಮಗೆ ದೀರ್ಘ ಪ್ರಶ್ನೆಗಳು ಯಾವ ರೀತಿಯಲ್ಲಿ ಕೇಳಬಹುದು ಅಂತಂದರೆ, ದೆವ್ವಗಳು ಕುರಿತು ಮೂಢನಂಬಿಕೆ ಬಗೆಗೆ ಲೇಖಕರ ಅಭಿಪ್ರಾಯವನ್ನು ಕುರಿತು ವಿಶ್ಲೇಷಿಸಿ ಅಂತ ಕೇಳಬಹುದು. ಅಥವಾ ಯೋಗಿಗಳ ದಿವ್ಯಶಕ್ತಿ ಬಗೆಗೆ ವಿಜ್ಞಾನ ಏನು ಹೇಳುತ್ತದೆ, ಏಳು ದೆವ್ವಗಳ ಕಥೆಯ ಹಿನ್ನೆಲೆಯಲ್ಲಿ ವಿಚಾರ ಮಾಡಿ ಅಂತ ಕೇಳಬಹುದು. ಅಥವಾ ಕೋವೂರವರು ನಡೆಸಿದ ಪ್ರಯೋಗಗಳು ಜನರ ಮೂಢನಂಬಿಕೆಯನ್ನು ನಾಶ ಮಾಡುವಲ್ಲಿ ಹೇಗೆ ಪರಿಣಾಮಕಾರಿಯಾದವು ಎಂಬುದನ್ನು ಚರ್ಚಿಸಿ. ಈ ರೀತಿಯಲ್ಲಿ ಪ್ರಶ್ನೆಗಳು ಕೇಳೋದಕ್ಕೆ ಸಾಧ್ಯತೆ ಇರುತ್ತೆ. ಅತ್ಯಂತ ಸಂಕ್ಷಿಪ್ತವಾಗಿರ್ತಕ್ಕಂಥ ಒಂದು ವೈಚಾರಿಕ ಪ್ರಜ್ಞೆಯನ್ನು ಬೆಳೆಸ್ತಕ್ಕಂಥ ಲೇಖನ. ಪರೀಕ್ಷಾ ದೃಷ್ಟಿಯಿಂದ ನಿಮಗೆ ಈ ಪಠ್ಯ ಅರ್ಥ ಆಗಿದೆ ಅಂತೇಳಿ ಭಾವಿಸ್ತೀನಿ. ಇನ್ನೊಂದು ತರಗತಿಯಲ್ಲಿ ಇನ್ನೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.